ಇವ್ ನನ್ ಹೋಟೆಲ್ ಹುಟ್ಬೇಕಿತ್ತು ಕಣೆ, ಅಪ್ಪಿ ತಪ್ಪಿ ಬೇಗ ಹುಟ್ಬಿಟ್ಟಿದ್ದಾನೆ ಅಲ್ವಾ ಚಿನ್ನು? ಮುಟ್ಟು.
ನೀನು ಅಂದ್ರೆ ಪ್ರಾಣ ಕಣೋ ಅವಳಿಗೆ. ಅವಳಿಗದೇನಾಯ್ತು ಅಂತ ಗೊತ್ತಿಲ್ಲ, ಮಾಯನೇ ಆಗೋದ್ಲು. ಎಲ್ಲಿ ಹೋದ್ಲು, ಏನಾದ್ಲು ಏನೂ ಗೊತ್ತಿಲ್ಲ. ನಾನು ಅವಳನ್ನ ತುಂಬಾ ಹುಡ್ಕಕ್ ಪ್ರಯತ್ನ ಪಟ್ಟೆ, ಆದ್ರೆ ಅವಳು ಸುಳಿವೇ ಸಿಗ್ಲಿಲ್ಲ. ಇವಾಗ ನ್ಯೂಸ್ ನೋಡಿದ್ರೆ ಅವಳನ್ನ ಯಾರೋ ಕೊಲೆ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಆಂಟಿ, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಹಾ ಚಿನ್ನು, ಅವತ್ತೊಂದಿನ ಎಕ್ಸಿಬಿಷನ್ ಅಲ್ಲಿ ನಿನ್ ಮೇಲೆ ಅಟ್ಯಾಕ್ ಆಗಿತ್ತು. ಆವಾಗ ಜನರು ಗುಂಪಲ್ಲಿ ಒಬ್ಬ ನಿನ್ನನ್ನೇ ನೋಡ್ತಿದ್ದ. ಆ ಎಕ್ಸಿಬಿಷನ್ ಫೋಟೋದಲ್ಲಿ ನಾನು ಅವನ್ನ ನೋಡ್ದೆ. ನನ್ಗೆ ಯಾಕೋ ಅವನೇ ಇರ್ಬೋದಾ ಅಂತ ಡೌಟ್ ಬರ್ತಿದೆ.
ಆಂಟಿ, ನಿಮ್ಮ ಹತ್ರ ಫೋಟೋ ಇದೆಯಾ?
ಹಾ ಹೌದು, ನಾನು ಅದನ್ನೇ ನೋಡ್ತಾ ಇದ್ದೀನಿ ಇವಾಗ.
ಸರಿ, ಎಲ್ಲಿದ್ದೀರಾ ನೀವು ಇವಾಗ?
ಇಲ್ಲೇ ಅನ್ಸುತ್ತೆ ಕಣ.
ಗೀತಾ ಆಂಟಿ, ಅಮ್ಮ, ಏನಾಯ್ತಮ್ಮ? ಆಂಬ್ಯುಲೆನ್ಸ್ಗೆ ಫೋನ್ ಮಾಡು.
ಏನಾಯ್ತು? ಯಾರು ಹೊಡೆದಿದ್ದು? ಯಾರು ಹೊಡೆದಿದ್ದು?
ಆಂಟಿ,
Photo photo photo.
Aunty, ಏನಾಗಲ್ಲ, ಏನಾಗಲ್ಲ, ಆಸ್ಪತ್ರೆಗೆ ಹೋಗೋಣ. ಹಾ, ಏನಾಗಲ್ಲ, ಏನಾಗಲ್ಲ.
ಸತ್ತೋಗಿರೋರು ನಿಮ್ಗೇನಾಗ್ಬೇಕು?
ನನ್ನ ಹೆಂಡತಿ ಸರ್.
ಓ ಹೌದಾ, ಅವ್ರಿಗೆ ಯಾರಾದ್ರೂ ಶತ್ರುಗಳಿದ್ರಾ?
ಆ ಥರ ಯಾರೂ ಇರಲಿಲ್ಲ.
ಓಕೆ, ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ?
ಇಲ್ಲ ಸರ್.
ಸರಿ, ನಾನು ಹೇಳ್ ಕಳ್ಸಾಕ್ ಬರ್ಬೇಕಾಗತ್ತೆ, ಈಗ ಹೋಗಿ.
ಆಯಿತು ಸರ್.
ಒಂದಂತೂ ಕನ್ಫರ್ಮ್, ಅವತ್ತು ನನ್ನ ಎಕ್ಸಿಬಿಷನ್ ಅಟ್ಯಾಕ್ ಮಾಡಿದವ್ರಿಗೂ ಇವಾಗ ಗೀತಾ ಆಂಟಿನ ಸಾಯ್ಸಕ್ ಬಂದವ್ರಿಗೂ ಏನೋ ಕನೆಕ್ಷನ್ ಇದೆ. ಅಷ್ಟಕ್ಕೂ ನನ್ನ ಸಾಯಿಸೋ ಅವಶ್ಯಕತೆ ಅವ್ರಿಗೇನಿದೆ?
ಚಿನ್ನು, ಅವತ್ ರಾತ್ರಿ ನಮ್ಮ ಮನೆಗೆ ಬರಕ್ ಮುಂಚೆ ಏನ್ ನಡ್ದಿತ್ತು ಕಂದ? ಚಿನ್ನು.
ಇಂದಿರಾ ಕಾಲೋನಿ ಪಾರ್ಕ್ ಬಳಿ ದೊರೆತ ಅಸ್ಥಿಪಂಜರಗಳದ್ದು, ಇಂದಿರಾ ಕಾಲೋನಿ ದೇವಸ್ಥಾನದ ಬಳಿ ದೊರೆತ ಅಸ್ಥಿಪಂಜರಗಳದ್ದು.
ಏನ್ ಮಾಡ್ತಿದ್ಯಾ ಗಣ?
ದೇವಸ್ಥಾನದ ಹತ್ರ ಎರಡು ಅಸ್ಥಿಪಂಜರ ಸಿಕ್ತು. ಅಮ್ಮ ಪಾಸ್ಪೋರ್ಟ್ ವಿಚಾರದಲ್ಲಿ ಹೆಲ್ಪ್ ಕೇಳಿದ್ಲು. ನಾವಿಬ್ರು ಡಿಫ್ರೆಂಟ್ ಟೈಮ್ಲೈನಲ್ಲಿದ್ದೀವಿ ಅಂತ ಗೊತ್ತಾಯ್ತು.
ಸಿಕ್ಕಿರೋ ಸ್ಕಲ್ಲಿಂದ ನಾನು ಫೇಶಿಯಲ್ ರೀಕನ್ಸ್ಟ್ರಕ್ಷನ್ ಮಾಡಿಸ್ದೆ.
ಏನ ಬರೀತಿದ್ಯಾ?
ಐ ಇರ. ವಾಸು ಲವ್ ವಿಷಯದಲ್ಲಿ ಅಮ್ಮನಿಗೆ ಸಲಹೆ ಕೊಟ್ಟೆ. ಇಬ್ರು ಒಂದೇ ಮನೇಲಿದ್ದೀವಿ ಅನ್ನೋ ವಿಷಯ ಗೊತ್ತಾಯ್ತು. ನಾನೇ ಚಿನ್ನು ಅಂತ ಗೊತ್ತಾಯ್ತು. ಪಾಸ್ಟ್ನಲ್ಲಿ ಸಸಿ ಪೊಸಿಷನ್ ಚೇಂಜ್ ಆಗಿದ್ದಕ್ಕೆ ಇಲ್ಲಿ ಮರದ ಪೊಸಿಷನ್ ಚೇಂಜ್ ಆಯಿತು. ಸೊ ಪಾಸ್ಟಲ್ಲಿ ಏನೇ ಚೇಂಜ್ ಮಾಡಿದ್ರು ಅದು ಪ್ರೆಸೆಂಟಲ್ಲೂ ಚೇಂಜ್ ಆಗುತ್ತೆ.
ನನ್ನೇ ಹೋಗಿ ಹೇಳು ಅಂತೀಯಾ?
ಅಂದರೆ ಹಾಗೆ ಡೈರೆಕ್ಟಾಗಿ ಬೇಡ, ಬಟ್ ವಾಸುಗೆ ನೀವು ಅವ್ರನ್ನ ಇಷ್ಟಪಡ್ತೀರಾ ಅಂತ ಗೊತ್ತಾಗೋ ಥರ ಏನಾದರೂ ಮಾಡಿ, ಆಗ ಅವರೇ ಬಂದು ಅಪ್ರೋಚ್ ಮಾಡ್ಬೋದು. ಸೊ ಇಲ್ಲಿಂದ ಪಾಸ್ಟ್ ಚೇಂಜ್ ಆಯಿತು. ಇದಕ್ಕೆ ಮುಂಚೆ ಏನು ಚೇಂಜ್ ಆಗಿಲ್ಲ. ಅಂದರೆ ದೇವಸ್ಥಾನದ ಹತ್ರ ಸ್ಕೆಲಿಟನ್ಸ್ ಇರಲೇಬೇಕು. ಶಿವು ಬಾ,
ಇವಾಗ್ಲಾ?
ಬೇಗ ಬಾರೋ.
ಆ ಬಂದೆ. ಇಲ್ಲಿಗೆ ಯಾಕೋ ಕರ್ಕೊಂಬಂದೆ? ದೇವಸ್ಥಾನ ಇದು. ಏಯ್ ಏಯ್ ಏಯ್, ನಿಧಾನ.
Brother follow me. Indira colony ದೇವಸ್ಥಾನದ ಬಳಿ ದೊರೆತ ಅಸ್ಥಿ ಪಂಜರಗಳದ್ದು. ಮಗ, ಇಲ್ಲಿ ಅಗಿಬೇಕು, ಎಲ್ಲಾದ್ರೂ ಗುದ್ಲಿ ಸಿಗುತ್ತಾ ನೋಡು, ಹೋಗ್ ತಗೊಂಬ.
ಹಾ, ಏನೇ ಅಗಿಬೇಕಾ ಇಲ್ಲಿ? ಏಯ್, ಮನೇಲಿ ನೋಡಿದ್ರೆ ಹುಚ್ಚುಂತರ ಏನೇನೋ ಬರೀತಾ ಇದ್ದೆ, ಇಲ್ಲಿ ಕರ್ಕೊಂಡ್ಬಂದ್ಬಿಟ್ಟು ಅಗಿಬೇಕು ಅಂತ ಹೇಳ್ತಾ ಇದೀಯಾ? ನನ್ಗೇನು ಅರ್ಥ ಆಗ್ತಾ ಇಲ್ಲ.
ಮಗ, ನಿನಗೆ ಎಕ್ಸ್ಪ್ಲೈನ್ ಮಾಡೋಷ್ಟು ಟೈಮ್ ಇಲ್ಲ ನನಗೆ. ಮಗ, ನನಗೆ 1993ರಲ್ಲಿ ಅಮ್ಮ ಇದ್ಲು ಕಣ, ಇವಾಗ ಅವಳು ಸತ್ತೋಗ್ಬಿಟ್ಟಿದ್ದಾಳೆ. ಇದನ್ನೆಲ್ಲ ಮಾಡೋದ್ರಿಂದ ಅವಳನ್ನ ಹೇಗಾದ್ರೂ ಉಳಿಸ್ಕೊಬೋದು ಅಂತ ಒಂದು ಸಣ್ಣ ನಂಬಿಕೆ ಕಣ. ಮಗ, ಚಿಕ್ಕ ವಯಸ್ಸಲ್ಲಿ ನನಗೆ ಬುದ್ಧಿ ಬಂದಾಗಿಂದ ನನಗೆ ನೀನು, ನಿನಗೆ ನಾನು. ದಯವಿಟ್ಟು ಇಲ್ಲ ಅನ್ಬೇಡ ಮಗ.
ನೀನೇನು ಹೇಳ್ತಾ ಇದೀಯ ಅರ್ಥ ಆಗ್ತಿಲ್ಲ ಕಣ. ಆದ್ರೆ ಅಮ್ಮ ಅಂತ ಹೇಳಿದ್ಯಲ್ಲ, ಆ ಪದ ಸಾಕು. ಅಮ್ಮಂಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದು. ತಾಡು.
ಏಯ್ ಏಯ್, ಏನೋ ಮಾಡ್ತಿದ್ಯಾ? ಇಷ್ಟೊತ್ತು ಕಷ್ಟಪಟ್ಟು ಅಗ್ದಿದೀವಿ, ಮತ್ತೆ ಯಾಕೆ ಮುಚ್ಚಿದ್ಯಾ?
ಮಗ, ಈ ಇನ್ವೆಸ್ಟಿಗೇಷನ್ ಇಲ್ಲಿ ನಡಿಬಾರ್ದು, 1993ಯಲ್ಲಿ ನಡಿಬೇಕು.
93ನಲ್ಲ?
ಹಾಂ, ಅಲ್ಲಿ ಇನ್ವೆಸ್ಟಿಗೇಷನ್ ನಡೆದ್ರೆ ನಮಗೆ ಇನ್ಫಾರ್ಮೇಷನ್ ಇಲ್ಲಿ ಸಿಗುತ್ತೆ. ನಾಳೆ ಅಮ್ಮ ಫೋನ್ ಮಾಡಿದಾಗ ಹೇಳ್ತೀನಿ ಪೊಲೀಸರ್ಗೆ ಇನ್ಫಾರ್ಮ್ ಮಾಡೋದಕ್ಕೆ.
ಏನೋ ಮಾಡು.
ಏನಮ್ಮ ನಿನ್ನ ಹೆಸರು?
ಸುಜಾತ, ಇಂದಿರಾ ಕಾಲೋನಿ.
ಎಲ್ಲಿರೋದು? ಇಲ್ಲೇ ಶವಗಳನ್ನು ಹೂತಿದಾರಂತ ನಿಂಗೆ ಹೆಂಗಮ್ಮ ಗೊತ್ತು?
ಯಾರೋ ಮಾತಾಡ್ಕೋತಿದ್ರು, ಅದ್ ನನ್ ಕಿವಿಗ್ ಬಿತ್ತು, ಅದಕ್ಕೆ ನಿಮ್ಗೆ ಇನ್ಫಾರ್ಮ್ ಮಾಡಿದೆ ಸರ್.
ಸರಿನಮ್ಮ, ವಿಚಾರಣೆ ಕರೆದಾಗ ನೀನು ಬರ್ಬೇಕಾಗತ್ತೆ.
Okay sir, ಬರ್ತೀನಿ.
ಈಗ ನೀನು ಹೊರಡಮ್ಮ. ಡೀಟೇಲ್ಸ್ ಎಲ್ಲ ಬರ್ಕೊಂಡೇನಪ್ಪ?
ಬರ್ಕೊಂಡಿದ್ದೀನಿ ಸಾಹೇಬ್ರೆ.
ಹಾ. ಏನಮ್ಮ, ಒಂದ್ ನಿಮಿಷ. ಇಷ್ಟೊತ್ತಿನಲ್ಲಿ ಹೆಣ್ಮಗಳು ಒಬ್ಳನ್ನ ಕಳ್ಸೋ ಸರಿಗಿರಲ್ಲ, ನಮ್ಮ ಜೀಪಲ್ಲಿ ಡ್ರಾಪ್ ಮಾಡ್ಬಿಡಿ.
ಸರಿ ಸಾಹೇಬ್ರೆ. ಬನ್ನಿ ಅಮ್ಮ, ಕೂತ್ಕೊಳ್ಳಿ.
1993, 365 ದಿನ. ಇಷ್ಟೊಂದು ಪೇಪರಲ್ಲಿ ಆ ನ್ಯೂಸ್ ಯಾವ್ದ್ರಲ್ಲಿದೆ ಅಂತ ಹೆಂಗ್ ಹುಡ್ಕೋದು?
ಎಲ್ಲ ಅಲ್ಲ ಕಣೋ, ಅಕ್ಟೋಬರ್ ಲಾಸ್ಟ್ ವೀಕ್ ಹುಡುಕು ಸಾಕು.
ಹಾಂ, ಅಕ್ಟೋಬರ್.
ಹ್ಞೂ
ಗಣ, ಇಲ್ಲಿ ನೋಡು, ಇದೇ ತಾನೇ?
ಹಾಂ, ಇದೆ ಕಣೋ.
ಶ್ರೀಮಂತರ ಮನೆ ಹುಡುಗಿ, ಬಡವ್ರ ಮನೆ ಹುಡುಗ, ಏತಾಕೊಂಡು ಓಡೋಗಿರ್ತಾನೆ. ಕೊಲೆ ಮಾಡೋಕ್ಕೆ ಇದಕ್ಕಿಂತ ದೊಡ್ಡ ರೀಸನ್ ಬೇಕಾ?
ಹ್ಞೂ, ನನಗೀಗ ಬೇಕಾಗಿರೋದು ರೀಸನ್ ಅಲ್ಲ, ಇವರಿಬ್ರು ಯಾರು, ಇವ್ರನ್ನ ಯಾರು ಸಾಯಿಸಿದ್ರು ಅಷ್ಟು ಗೊತ್ತಾದ್ರೆ ಸಾಕು.
ಶ್ರೀನಾಥ್, ಅದೇ 1993 ಲಕ್ಷ್ಮೀ ವೆಂಕಟ್ ಫೈಲು ಸಿಕ್ಕಿದ್ರೆ ತಗೊಂಡ್ ಬನ್ನಿ.
ಸರ್. ಸರಿ ಸರ್. ಸರ್.
ಹ್ಮ್ ಇದೇನ ನೋಡಿ.
ಅಡ್ರೆಸ್ದು ಫೋಟೋ ತಗೋ.
ಹಾಂ
ನೋಡಿ, ಆ ಅಡ್ರೆಸ್ಸಲ್ಲಿ ಯಾರೂ ಇರಲ್ಲ, ಎಲ್ಲ ಒಡೆದಾಕಿ ಮೆಟ್ರೋ ಕಟ್ಟಿದ್ದಾರೆ. ನೀವಲ್ಲಿ ಹೋಗಿ ಹುಡುಕಿದ್ರು ಏನೂ ಪ್ರಯೋಜನ ಇಲ್ಲ.
ವೆಂಕಟ್, ಲಕ್ಷ್ಮಿ ಇವರಿಬ್ಬರಿಂದ ಇಡೀ ಕತೆ ಸ್ಟಾರ್ಟ್ ಆಗಿರೋದಮ್ಮ. ಅವರಿಬ್ಬರು ಅಡ್ರೆಸ್ ಕೊಡ್ತೀನಿ, ನೀನು ಹೋಗಿ ಅವ್ರಿಗೆ ಯಾರಾದ್ರೂ ಶತ್ರುಗಳಿದ್ರ ಅಂತ ತಿಳ್ಕೊ. ನಾನು ಅವ್ರು ಓದಿದ ಕಾಲೇಜ್ಗೆ ಹೋಗಿ ವಿಚಾರಿಸ್ತೀನಿ.
ಚಿನ್ನು, ನೀನೇನ್ ನನ್ನನ್ ಪೊಲೀಸ್ ಅನ್ಕೊಂಡಿದ್ಯಾ ಅಥವಾ ಜೇಮ್ಸ್ ಬಾಂಡ್ ಅನ್ಕೊಂಡಿದ್ಯಾ? ಇದೆಲ್ಲ ನನ್ ಕೈಲಿ ಆಗಲ್ಲ ಕಣೋ. ಈ ತಲೆನೋವು ನಮ್ಗೆ ಯಾಕೆ? ನಿನ್ನನ್ ಕರ್ಕೊಂಡ್ ನಾವೆಲ್ಲಾದ್ರೂ ದೂರ ಹೋಗ್ಬಿಡ್ತೀವಿ, ಓಕೆನಾ?
ಅವ್ರು ನಮ್ಮನ್ನ ಅಲ್ಲಿಗೂ ಹುಡ್ಕೊಂಬರಲ್ಲ ಅಂತ ಏನಾದ್ರೂ ಗ್ಯಾರಂಟಿ ಇದೆಯಮ್ಮ? ಇವತ್ತಲ್ಲ ನಾಳೆ ಅವ್ರು ನಮ್ಮನ್ನ ಸಾಯಿಸೋ ಪ್ರಯತ್ನ ಮಾಡೇ ಮಾಡ್ತಾರೆ. ಅವ್ರಿನ್ನೂ ಈ ವಿಷಯನ ಮರ್ತಿಲ್ಲ. ಪಾಪ ಗೀತಾ ಆಂಟಿನೂ ಸಾಯಿಸ್ಬಿಟ್ರು.
ಗೀತನ್ ಸಾಯಿಸ್ಬಿಟ್ರಾ?
ಹೌದಮ್ಮ. ಈಗ ಹೊಸ ಫ್ಯೂಚರಲ್ಲಿ ನಾವೆಲ್ಲರ ಜೊತೆಗೆ ಸಂತೋಷವಾಗಿರ್ಬೇಕು ಅಂದ್ರೆ ಇದೊಂದೇ ದಾರಿ. ಪ್ಲೀಸ್ ಅಮ್ಮ, ಧೈರ್ಯ ಮಾಡು.
ಸರಿ ಚಿನ್ನು, ಆ ಅಡ್ರೆಸ್ ಹೇಳು.
93 ಬ್ಯಾಚಾ? ಕಷ್ಟನಪ್ಪ, ತುಂಬ ಕಷ್ಟ.
ಸರ್ ಪ್ಲೀಸ್ ಸರ್, ಇದು ನನಗೆ ತುಂಬ ಇಂಪಾರ್ಟೆಂಟು.
ಅಲ್ಲಪ್ಪ, ನಾವು ತುಂಬ ಕಷ್ಟಪಟ್ಟು 2005ನಲ್ಲಿ ಎಲ್ಲನೂ ಕಂಪ್ಯೂಟರೈಸ್ ಮಾಡಿಬಿಟ್ಟಿದ್ದೀವಿ. ನೀನು ಕೇಳ್ತಾ ಇರೋದು ಅದಕ್ಕೂ ಹಿಂದಿಂದು. ಕಷ್ಟನಪ್ಪ, ತುಂಬ ಕಷ್ಟ. Don't waste my time, please go away.
Thank you sir.
YV Chari ಹೆಸರಲ್ಲೇ ಕ್ವಶನ್ ಇಟ್ಕೊಂಡವನೆ. ಈ ವೈನ ಹತ್ರ ಉತ್ತರ ಸಿಗ್ತದ ನಮಗೆ? ಏನು ಕೇಳಿದ್ರು ಕಷ್ಟ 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 ಅಂತನಪ್ಪ ಈ ವಯ್ಯ. ನೋಡಿಲಿ ಹಳೆ ಬೋರ್ಡು, ಇದನ್ನು ತಗ್ಸಾಕಿಲ್ಲ, ಇದು ಕಷ್ಟನಾ?
ಹೇ, 2018ರಲ್ಲಿ ಗೋಲ್ಡನ್ ಜೂಬ್ಲಿ ಮಾಡಿದ್ದಾರೆ ಅಂದಮೇಲೆ 1993ಯಲ್ಲಿ ಸಿಲ್ವರ್ ಜೂಬ್ಲಿ ಮಾಡಿರ್ಬೇಕಲ್ವಾ?
ಸಿಲ್ವರ್ ಜುಬ್ಲಿ ಮಾಡಿರ್ಬೇಕು. ಏ ಗಣ, ಏ ನಂಗೆ ಕೊಡಕ್ಕಾಗಲ್ಲ.
ಹಾಂ,
ಸರ್, ನಿಮ್ಮ ಕಾಲೇಜಲ್ಲಿ ಸಿಲ್ವರ್ ಜೂಬ್ಲಿ ಫಂಕ್ಷನ್ ಮಾಡಿದ್ರಾ?
ಸಿಲ್ವರ್ ಜುಬ್ಲಿ ಫಂಕ್ಷನ್ನ? ಹಾಂ, ತುಂಬ ಚೆನ್ನಾಗೇ ಮಾಡಿದ್ವಿ. ತುಂಬ ಕಷ್ಟಪಟ್ಟು CMನೂ ಕರೆಸಿದ್ವಿ.
ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಮ್ಯಾಗ್ಝೀನು, ಫೋಟೋಸ್ ಏನಾದರೂ ಸಿಗುತ್ತಾ?
ಮ್ಯಾಗ್ಝೀನು ಕಷ್ಟನಪ್ಪ, ತುಂಬ ಕಷ್ಟ. ಗೋ ಗೋ. ಏನಪ್ಪ, ಒಂದು ನಿಮಿಷ.
ಹಾಂ ಸರ್,
ನೀ ಸ್ವಲ್ಪ ಕಷ್ಟಪಟ್ಟರೆ ಮೇಲ್ಗಡೆ ಲೈಬ್ರರಿನಲ್ಲಿ ಫೋಟೋಸ್ಗಳು ಸಿಗ್ಬೋದು ಅನ್ಸುತ್ತೆ.
thank you sir.
ಹಾಂ ಹಾಂ.
ಯಾರು ಬೇಕು?
ವೆಂಕಟ್ ಅವ್ರ ಮನೆ ಇದೇನಾ ಸರ್?
ಬನ್ನಿ ಒಳಗೆ. ನಿನಗೆ ವೆಂಕಟ್ ಹೇಗೆ ಗೊತ್ತು?
ನನ್ನ ಫ್ರೆಂಡ್,
ಫ್ರೆಂಡಾ? ಹೇಗೆ?
High school.
ಹೈಸ್ಕೂಲಾ? ಚಿಕ್ಕ ವಯಸ್ಸಿಂದ ನಾವಿಬ್ರು ಜೊತೆಗೆ ಓದಿದ್ದೀವಿ. ನನಗೆ ಗೊತ್ತಿಲ್ಲದೆ ಅವ್ರ ಫ್ರೆಂಡು ಹೇಗೆ?
ಅದು ನನ್ನ ಫ್ರೆಂಡ್ ಮದುವೆ.
ಮದುವೆನಾ? ಕಾರ್ಡ್ ತೋರ್ಸು.
ಏನಾಯ್ತು? ಯಾರಮ್ಮ? ಯಾರು ಬೇಕು?
ಎನ್ ವೆಂಕಟ್.
ನನ್ನ ಮಗ ಎನ್ ವೆಂಕಟ್ ಅಲ್ಲಮ್ಮ, ಎ ವೆಂಕಟ್.
Sorry sorry.
ಅರೆ,
ಲಕ್ಷ್ಮಿ ಕಡೆಯವ್ರ ಗ್ಯಾಂಗು ವೆಂಕಟ್ ಬಗ್ಗೆ ಎನ್ಕ್ವೈರ್ ಮಾಡಕ್ ಬಂದಿದ್ದಾರೆ.
ಓ
ಮತ್ತೆ ಏನಾದರೂ ಬಂದು ಕೇಳಿದ್ರೆ ಏನು ಹೇಳ್ಬೇಡ. ಅವನ ಬಗ್ಗೆ ಏನಾದರೂ ಗೊತ್ತಾದರೆ ಅವನ್ನ ಏನಾದರೂ ಮಾಡ್ಬಿಡ್ತಾರೆ, ಹುಷಾರು.
ಆಯ್ತಪ್ಪ.
ಸರ್.